ನಾಸಾ ಸ್ಪರ್ಧೆಯಲ್ಲಿ ವಿಶ್ವ ಪ್ರಥಮ ಸ್ಥಾನ ಪಡೆದ ಕಲಬುರಗಿಯ ಎಸ್ಆರ್ಎನ್ ಮೆಹ್ತಾ CBSE ಶಾಲೆ ನಾಲ್ಕು ಸಾವಿರದ ಒಂಬೈನೂರು ವಿದ್ಯಾರ್ಥಿಗಳ ಮಧ್ಯೆ ಜಯಭೇರಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಎಸ್ಆರ್ಎನ್ ಮೆಹ್ತಾ CBSE ಶಾಲೆಯ ವಿದ್ಯಾರ್ಥಿಗಳು ಅಮೆರಿಕದ ನಾಸಾ ಏಮ್ಸ್ ಎನ್ಎಸ್ಎಸ್ ಆಯೋಜಿಸಿದ ಐಎಸ್ಡಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಂಟರ್ನ್ಯಾಷನಲ್ ಸ್ಪೇಸ್ ಡೆವಲಪ್ಮೆಂಟ್ ಕಾನ್ಫರೆನ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ವಿಜ್ಞಾನ ಸ್ಪರ್ಧೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಕರ್ನಾಟಕದ ಹಾಗೂ ಭಾರತದ ಹೆಮ್ಮೆ ಹೆಚ್ಚಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ವಿಶ್ವದ ಇಪ್ಪತ್ತೈದು ದೇಶಗಳ ನಾಲ್ಕು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಈ ಸ್ಪರ್ಧೆಯ ಎಂಟನೇ ತರಗತಿಯ ವಿಭಾಗದಲ್ಲಿ ಐರಾ ಎಂಬ ವಿಜ್ಞಾನ ಯೋಜನೆಯೊಂದಿಗೆ ಎಸ್ಆರ್ಎನ್ ಮೆಹ್ತಾ CBSE ಶಾಲೆಯ ಹನ್ನೊಂದು ವಿದ್ಯಾರ್ಥಿಗಳ ತಂಡ ಪ್ರಥಮ ಸ್ಥಾನಕ್ಕೆ ಪಾತ್ರವಾಯಿತು. ವಿಜ್ಞಾನ ಯೋಜನೆಯ ಶಕ್ತಿ ಐರಾ ಎಂಬ ಶೀರ್ಷಿಕೆಯಡಿ ರೂಪುಗೊಂಡ ಈ ಬಾಹ್ಯಾಕಾಶ ವಸತಿ ಯೋಜನೆ ಭವಿಷ್ಯದ ವಿಜ್ಞಾನ ಪರಿಕಲ್ಪನೆ, ತಂತ್ರಜ್ಞಾನ, ಜ್ಞಾನ ಮತ್ತು ನಾವೀನ್ಯತೆಯ ಪ್ರಾತಿನಿಧ್ಯವಾಗಿತ್ತು. ಈ ತಂಡದಲ್ಲಿ ಆರನ, ಆದರ್ಶ್, ದೀಪಿಕಾ, ಖುಷಿ, ಪೂರ್ವಜ, ಪ್ರಣತಿ, ಸಾನಿಕಾ, ಶಾಂಭವಿ, ಶರಣ್, ಶ್ರೇಯಾ, ಜಾಯಿಶಾ ಫಲಕ್ ಮತ್ತು ನಿಹಾರ್ ಎಂಬ ಹನ್ನೊಂದು ವಿದ್ಯಾರ್ಥಿಗಳು ಪ್ರಾಂಶುಪಾಲ ರಾಜಶೇಖರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಈ ಸಾಧನೆ ಮಾಡಿದ್ದಾರೆ. ಅಮೆರಿಕದ ಪ್ರವಾಸದ ಅನುಭವ. ಜೂನ್ ಹತ್ತೊಂಬತ್ತರಿಂದ ಜೂನ್ ಇಪ್ಪತ್ತೆರಡರವರೆಗೆ ಅಮೆರಿಕದ ಫೋರ್ನ್ನಲ್ಲಿ ನಡೆದ ಐಎಸ್ಡಿಸಿ ಎರಡ್ ಸಾವಿರದ ಇಪ್ಪತ್ತೈದು ಸಮ್ಮೇಳನದಲ್ಲಿ ಈ ತಂಡ ಭಾಗವಹಿಸಿತ್ತು. ಜೂನ್ ಇಪ್ಪತ್ತೊಂದರಂದು ನಡೆದ ಪೋಸ್ಟರ್ ಹಾಗೂ ಮೌಖಿಕ ಪ್ರಸ್ತುತೀಕರಣದಲ್ಲಿ ಈ ವಿಜ್ಞಾನ ಯೋಜನೆಯನ್ನ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಬಾಹ್ಯಾಕಾಶ ವಿಜ್ಞಾನಿಗಳು, ಎಂಜಿನಿಯರ್ಗಳು ಮತ್ತು ವಿಜ್ಞಾನ ಕ್ಷೇತ್ರದ ಗಣ್ಯರು ಎದುರು ವ್ಯಕ್ತಪಡಿಸಲಾಯಿತು. ಇವರ ಸಂಶೋಧನಾ ಚಿಂತನೆಗೆ ಅತಿಥಿಗಳಿಂದ ವಿಶಿಷ್ಟ ಮೆಚ್ಚುಗೆ ಲಭಿಸಿತು.
ನಾವು ಸ್ಪೇಸ್ ಸೆಟಲ್ಮೆಂಟ್ ಮಾಡಿದ್ದೇವೆ. ಅದರಲ್ಲಿ ತುಂಬಾ ಅರ್ತ್ ಹೆಂಗಿರುತ್ತೆ ಅಲ್ಲ, ಅದು ಸೇಮ್ ಇರುತ್ತೆ. ಅಲ್ಲಿ ಗ್ರಾವಿಟಿ ಇರುತ್ತೆ ಆರ್ಟಿಫಿಷಿಯಲ್, ಅಲ್ಲಿ ತಿನ್ನಕ್ಕೆ ಎಲ್ಲ ಇರುತ್ತೆ, ಎಂಟರ್ಟೈನ್ಮೆಂಟ್, ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಗವರ್ಮೆಂಟ್ ಇರುತ್ತೆ, ಎಲ್ಲ ಇರುತ್ತೆ. ಆ ಸ್ಪೇಸ್ ಸೆಟಲ್ಮೆಂಟ್ ಮಾಡಕ್ ನಮಗ್ one to one point two trillion dollars ಬೇಕು. ಅದು ಮಾಡಿ ಸ್ಪೇಸಿಗೆ ಕಳಿಸ್ಬೇಕು. ನಾವು ಈ ಸೆಟಲ್ಮೆಂಟ್ ಮಾರ್ಸ್ ಆರ್ಬಿಟ್ ಅಲ್ಲಿ ಇರುತ್ತೆ. ಸೊ ಇದು ಮಾಡಿ ನಾವು ಯಾವಾಗ ಎನ್ ಎಸ್ ಎಸ್ ಕಳ್ಸಿದ್ದೇವೆ, ನಮಗೆ ಸೆಲೆಕ್ಟ್ ಆದ್ರೆ ಸಾಕು ಅಂತ ನಮ್ಮಲ್ಲಿತ್ತು. ಬಟ್ ಯಾವಾಗ ರಿಸಲ್ಟ್ಸ್ ಬಂತು.
ಅಂತರಿಕ್ಷದಲ್ಲಿ ಒಂದು ಒಂದು ಸ- ಒಂದು ಚಿಕ್ಕ ಪು- ಚಿಕ್ಕಾದ ಚಿಕ್ಕವಾದ ಆ, ಭೂಮಿ ಆಗಬಹುದು. ಯಾಕಂದ್ರೆ ಅದು ಆ, ಈಗ ಈ ಏನ್ ಇಲ್ಲೇನ್ ಮಾಡ್ತೀವಲ್ಲ, ಅದನ್ನ ಅಲ್ಲಿ ಮಾಡ್ಬೋದು. ಯಾವಾಗ ನಮ್ಮ ಭೂಮಿ ತನ್ನ ಎಲ್ಲ ರಿಸೋರ್ಸ್ ಅಥವಾ ಅದ್- ತನ್ನ ಏನೇನ್ ಆ, ಇದು ನೀರು, ಗಾಳಿ ಅವೆಲ್ಲ ಇರಲ್ಲ, ಅದು ಈಗ ವಾಲ್ಕನಿಕ್ ಎರಪ್ಷನ್ಸ್ ಆಗ್ತಿದೆ. ಸೊ ಅದನ್ನೆಲ್ಲ ಅದಾದ್ಮೇಲೆ ಅದ್ ನಮ್ಮ ನಮ್ಮ ಭೂಮಿ ಹಾಳಾಗ್ಬೋದು. ಸೊ ಅದನ್ನ ತಡೆಯೋಕೆ ಅದನ್ನ ಉಳ್ಸೋಕೆ ನಾವು ಇನ್ನೊಂದು ಭೂಮಿಯಾಗಿ ಮಾಡ್ಬೋದು. ಸೊ ಅದನ್ನ ನಾವು ಮಾಡೋದಿದ್ದೀವಿ. ಸೊ ಇದನ್ನ.
ಈಗ ನಮ್ಮ ನಾನು ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಳುತ್ತೇನೆ. ಆ, ಈಗ ನಮ್ಮ ಪೃಥ್ವಿ ಖತಮ್ ಆಯ್ತು, ಲೈಕ್ ಡಿಸ್ಟ್ರಾಯ್ ಆಯ್ತು. ಇಲ್ಲಿ ಹೆಂಗ್ ಕೋವಿಡ್ ನೈನ್ಟೀನ್ ಬಂದಿತ್ತು, ಜನಗಳು ಸಾಯ್ಲತ್ತಿರು, ಹಂಗೆ ಈಗ ಅರ್ತ್ ಕ್ವೇಕ್ ಗಿರ್ತ್ವೇಕ್ ಬಂದು ನಮ್ ಅರ್ತ್ ಡಿಸ್ಟ್ರಾಯ್ ಆಯ್ತು ಅಂದ್ರೆ ನಾವ್ ಎಲ್ಲಿರ್ಬೇಕು? ಅದೇ ನಮ್ ಪ್ರಾಜೆಕ್ಟ್. ನಾವು ಆರ್ಟಿಫಿಷಿಯಲ್ ಅರ್ತ್ ಮಾಡಿದೇವಿ. ನಾವು ಅಲ್ಲಿ ಅಂತರಿಕ್ಷನಲ್ಲಿ ನಾವು ಇರ್ಬೋದು. ಅಲ್ಲಿ ನಾವು ಊಟ, ನೀರು, ಕಸ ಎಲ್ಲ ವೇಸ್ಟ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಬೇಕು, ಅದು ಎಲ್ಲ ಮಾಡಿದೇವಿ. ಅಲ್ಲಿ ಸೀಸನ್ಸ್, ಈಗ ರೇನಿ ಸೀಸನ್ ಅವೆಲ್ಲ ಮಿಮಿಕ್ ಮಾಡಿದೇವಿ. ದಿನ ದಿನ ರಾತ್ರಿ ಎಲ್ಲ ಮಿಮಿಕ್ ಮಾಡೀವಿ. ನಮ್ಮ ಕಡೆ ಹಾಸ್ಪಿಟಲ್ಸ್, ಡಾಕ್ಟರ್ಸ್, ಹೆಲ್ತ್ ಫೆಸಿಲಿಟೀಸ್ ಎಲ್ಲ ಅವ.
ಹೆಸರು ಈರಾ. ಈ ಪ್ರಾಜೆಕ್ಟ್ ಏನಿತ್ತಪ್ಪ ಅಂತ ಅಂದ್ರೆ, ಒಂದು ಸ್ಪೇಸ್ ಸೆಟಲ್ಮೆಂಟ್ ಮಾಡೋದಿತ್ತು, ಸ್ಪೇಸ್ ಕಾಲನಿ. ಇದು ಯಾವ್ದು ಮಾರ್ಸ್ ಮೇಲೆ ಮಾಡೋದಿರ್ಲಿಲ್ಲ, ಮೂನ್ ಮೇಲೆ ಏನು ಮಾಡೋದಿರ್ಲಿಲ್ಲ, ಫ್ಲೋಟಿಂಗ್ ಕಾಲನಿ ಅಂತ ಇತ್ತು. ಸೊ ಅದನ್ನ ನಾವು ಲೋವರ್ ಮಾರ್ಸ್ ಆರ್ಬಿಟ್, ಮಾರ್ಸ್ ಹಲವಾರು ಆರ್ಬಿಟ್ಸ್ ಇರುತ್ತೆ, ಅದ್ರಲ್ಲಿ ನಾವು ಲೋವರ್ ಮಾರ್ಸ್ ಆರ್ಬಿಟ್ ಅಂತ ಒಂದು ಚೂಸ್ ಮಾಡಿ ಅಲ್ಲಿ ನಾವು ಸ್ಪೇಸ್ ಕಾಲನಿ ಮಾಡಕ್ ಡಿಸೈಡ್ ಮಾಡಿದ್ವಿ. ಈ ಸ್ಪೇಸ್ ಕಾಲನಿ ಮಾಡೋದ್ರಲ್ಲಿ ಬರೇ ಸ್ಟ್ರಕ್ಚರ್ ಅಷ್ಟೇ ಮಾಡೋದಂತ ಇರಲ್ಲ, ಅದ್ರ ಅದ್ರೊಳಗೆ ಬಹಳಷ್ಟು ಟಾಪಿಕ್ಸ್ ಮೇಲೆ ಕೆಲಸ ಮಾಡೋದಿರತ್ತೆ. ಈ ಎಲ್ಲ ಟಾಪಿಕ್ಸ್ಗಳನ್ನ ನಾವು ಹನ್ನೊಂದು ಮಂದಿ ಟೀಮಲ್ಲಿ ಹನ್ನೊಂದು ಜನ ಇದ್ವಿ. ಸೊ ನಾವು ಈ ಟಾಪಿಕ್ಸ್ಗಳನ್ನೆಲ್ಲ ಡಿವೈಡ್ ಮಾಡಿದ್ವಿ, ಅದ್ರ ಮೇಲೆಲ್ಲ ಕೆಲಸ ಮಾಡಿದ್ವಿ. ಆ್ಯಂಡ್ ಯಾವಾಗ ಸಬ್ಮಿಟ್ ಮಾಡಿದ್ವಿ, ನಮ್ಗೆ ಗೊತ್ತಾಯ್ತು ನಾವು ವರ್ಲ್ಡ್ ಏಟ್ ಸ್ಟ್ಯಾಂಡರ್ಡ್ ಕ್ಯಾಟಗರಿಯಲ್ಲಿ ವರ್ಲ್ಡ್ ಫಸ್ಟ್ ಪ್ಲೇಸ್ ಸಿಕ್ಕಿದೆ ಅಂತ. ಲೈಕ್ ತುಂಬ ಖುಷಿ ಆಯಿತು. ಮತ್ತು ನಮ್ಗೆ ಎನ್ ಎಸ್ ಎಸ್ ಕಡೆಯಿಂದ ಇನ್ವಿಟೇಷನ್ ಲೆಟರ್ ಕೂಡ ಸಿಕ್ಕಿತ್ತು.
ಭೂಮಿ ನಾಶವಾಗಬಹುದು ಜನಸಂಖ್ಯೆ ಕಾರಣದಿಂದ ಅಥವಾ ಏನಾದರೂ ಆಗಬಹುದು. ಅದ ಅದಕ್ಕಾಗಿ ನಾವು ಅಲ್ಲಿ ಹೋಗಿ ನಮ್ಮ ಜೀವನ ಶೈಲಿಯನ್ನು ನಡೆಸಬಹುದು. ಮತ್ತು ಅಲ್ಲಿ ನಮ್ಮ ನಾವು ಹೇಗೆ ಭೂಮಿ ಮೇಲೆ ನಡೆಸುತ್ತೇವೆ ಹಾಗೇ ನಡೆಸಬಹುದು. ಮತ್ತು ನಾವು ಅಲ್ಲಿ ಗಾಳಿ ಇರಲ್ಲ, ನೀರಿರಲ್ಲ, ನಾವು ಅದನ್ನು ಹೇಗೆ ತಗೋಬೇಕು, ಏನು ಮಾಡಬೇಕು ಅಂತ ನಾವು ಅಲ್ಲಿ ರಿಸರ್ಚ್ ಮಾಡಿದ್ವಿ. ಮತ್ತು ಅಲ್ಲಿ ಗ್ರಾವಿಟಿ ರೆಡ್ಯೂಸ್ ಮಾಡ್ಬೇಕು ನಾವು. ಆಮೇಲೆ ಗ್ರಾವಿಟಿ ಮೇನ್ ಇದೆ. ಆಮೇಲೆ ಆಕ್ಸಿಜನ್ ಬೇಕು, ಉಸಿರಾಡಕ್ಕೆ ಗಾಳಿ ಬೇಕು, ಅದೇ ಮೇನ್. ಮತ್ತೆ ಊಟ ಬೇಕು, ಅವೆಲ್ಲ.
ಅಲ್ಲಿ ನಾವು I S D C conference ಅಲ್ಲಿ ಓರಲ್ ಪ್ರೆಸೆಂಟೇಷನ್ ಮತ್ತು ಪೋಸ್ಟರ್ ಪ್ರೆಸೆಂಟೇಷನ್ ಕೊಟ್ಟಿದ್ವಿ. ಮತ್ತೆ ನಾವು ಆಸ್ಟ್ರೋನಟ್ಸ್, ಫಾರ್ಮರ್ ಆಸ್ಟ್ರೋನಟ್ಸ್ ಮತ್ತೆ ಬಹಳ ಸೈಂಟಿಸ್ಟ್ ಅನ್ನ ಮೀಟ್ ಆಗಿದ್ವಿ. ಅವರು ಅವರ ಒಂದು ಲೈಫ್ ಸ್ಟ್ರಗಲ್ಸ್ ಮತ್ತೆ ಅದನ್ನ ಹೇಗೆ ಓವರ್ಕಮ್ ಮಾಡಿದ್ರು, ಮತ್ತೆ ಅವರು ತಮ್ಮ ಲೈಫ್ ನಿಂದ ಏನ್ ಲೆಸನ್ ಸಿಕ್ತು ಅವರಿಗೆ, ಅವ್ರು ನಮ್ ಜೊತೆ ಅದನ್ನ ಶೇರ್ ಮಾಡಿದ್ರು. ಅದರಿಂದ ನಮಗೂನು ಇನ್ಸ್ಪಿರೇಷನ್ ಸಿಕ್ತು. ಯಾವಾಗ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಮತ್ತೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಈ ಒಂದು ಪ್ರಾಜೆಕ್ಟ್ ನಮ್ಮ ಮುಂದೆ ತಂದಿಟ್ರು, ನಮ್ಗೆ ಬಹಳ ಲೈಕ್ ಖುಷಿ ಆಯ್ತು ಮತ್ತೆ ಬಹಳ ಕ್ಯೂರಿಯಾಸಿಟಿ ಇತ್ತು ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಮತ್ತೆ ಇದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ. ನಾವು ಒಂದು ಟೀಮ್ ಯೂನಿಟಿ ಹ್ಯಾಂಗ್ ಇರ್ಬೇಕು, ಎಲ್ಲರ ಜೊತೆ ಹ್ಯಾಂಗ್ ಬಿಹೇವ್ ಮಾಡ್ಬೇಕು ಅಂತ ಕಲ್ತಿದ್ವಿ.
ಇರಾ ಅಂತ ಇಟ್ಟಿದ್ದೇವೆ. ಇರಾ ಅಂದ್ರೆ ಏನು? ಇರಾ ಅಂದ್ರೆ ಒಂದು ಸಂಸ್ಕೃತ ಶಬ್ದ. ಅದರ ಅರ್ಥ ಮದರ್, ತಾಯಿ.
ಭೂತಾಯಿ. ಏಕೆಂದ್ರೆ ನಾವು ನಮ್ಮ ಕಾಲನಿ ಭೂತಾಯಿ ಅಪ್ಲೆನೆ ಸೇಮ್ ಟು ಸೇಮ್ ಡಿಸೈನ್ ಮಾಡೀವಿ. ಆ, ಊಟ, ತಿಂಡಿ, ಅಟ್ಮಾಸ್ಫಿಯರ್, ಗಾಳಿ ಎಲ್ಲ ನಾವು ನಾವು ಆ, ಭೂಮಿ ಅಪ್ಲೆನೆ ಅಲ್ಲಿ ಡಿಸೈನ್ ಮಾಡೀವಿ. ಆ, ಅಲ್ಲಿ ಮತ್ತು ನಮ್ಮ ಪ್ರಾಜೆಕ್ಟ್ ಸೆಲೆಕ್ಟ್ ಆದಮೇಲೆ ನಮಗೆ ತುಂಬ ಖುಷಿ ಆಯಿತು. ಖುಷಿಯಿಂದ ನಾವು ಆ, ಖುಷಿ ಆತ್ ಮತ್ತು ನಾವು I S D C conference attend ಮಾಡಿ ಅಲ್ಲಿ ಆ, ಬಹಳಷ್ಟು ಆಸ್ಟ್ರೋನಾಟ್, ಸೈಂಟಿಸ್ಟ್ ಮೀಟ್ ಆಗಿವಿ. ಆ, ತುಂಬಾ ಖುಷಿ ಆಯ್ತು. ಯಾಕೆ ಏಕೆಂದ್ರೆ ಒಂದು ಕನಸು ಇತ್ತು, ನಾಸಾಗೆ ವಿಸಿಟ್ ಮಾಡಬೇಕು, ಅಲ್ಲಿಂದ ಸೈಂಟಿಸ್ಟ್ ಮತ್ತು ಆಸ್ಟ್ರೋನಾಟ್ ಮೀಟ್ ಆಗಬೇಕು. ಅದು ನಮ್ಮ ಕನಸು ಪೂರ್ಣ ಆಯಿತು.
S R N Mehta C B S C school, S R N Mehta school college ಬಗ್ಗೆ ಹುಡುಗರು ಇದು ವಿಚಾರ ಶೈಲಿ ಮಾಡೋದು ಪದ್ಧತಿ, ಅಪರ್ಚುನಿಟಿ ಗ್ರಾಬ್ ಮಾಡಬೇಕು, ಅಪರ್ಚುನಿಟಿ ಪಾರ್ಟಿಸಿಪೇಟ್ ಮಾಡಬೇಕು. ಇದು ನಾವು ಎಲ್ಲ ಹುಡುಗರಿಗೆ ಕಲಿಸ್ತಾ ಇರ್ತೀವಿ. ಅದೇ ಸೇಮ್ ಹ್ಯಾಬಿಟ್ ನಿಂತ ನಾವು ಯಾವಾಗ ಪ್ರಯತ್ನ ಮಾಡ್ತಾ ಇದೀವಿ, ರಿಸಲ್ಟ್ ಏನೋ ಆಗಿದ್ರೆ ಪ್ರಯತ್ನ ಆದ್ರೆ ಇರ್ಬೇಕು. ಅದೇ ನಾವು ಮೊದಲು ಹೇಳ್ತೀವಿ. ಈ ಕೆಲವು ಪ್ರಶ್ನೆ ಈಗ ಬಂತು ಮಾತಾಡೋ ಟೈಮ್ನಾಗ, ನಮ್ ಆ, ಹೈದರಾಬಾದ್ ಕರ್ನಾಟಕ ರೀಜನ್ ಇಲ್ಲ ಕಲ್ಯಾಣ ಕರ್ನಾಟಕ ರೀಜನ್ ಹಿಂದಿದ್ವೆ ಅಂತಾರ ಮಂದಿ ಅಂತ. ಆಕ್ಚುಲಿ ನಮ್ಗೆ ಅನ್ಸ್ತದೆ ಹಂಗ ಏನೂ ಇಲ್ಲ. ಈಗ ಸದ್ಯ ಎಲ್ಲ ಡೆವಲಪ್ಮೆಂಟ್ ಫಾಸ್ಟ್ ಆಗ್ತಾ ಇದೆ. ಟೆಕ್ನಾಲಜಿ ಇರ್ಲಿ, ಪದ್ಧತಿ ಇರ್ಲಿ, ಫೆಸಿಲಿಟಿ ಇರ್ಲಿ, ನಮ್ ಸಿಟೀಸ್ನಾಗ ಎಲ್ಲ ಕಡೆ ಆಗ್ತಾ ಇದೆ. ನಮ್ನು ಏನ್ ಪ್ರಯತ್ನ ನಡೀತಾ ಇದೆ, ಹುಡುಗರು ಸಲ ಎಂಕರೇಜ್ ಮಾಡೋದೇನು ಅಪರ್ಚುನಿಟಿ ಪ್ರಯತ್ನ ನಾವು ಏನ್ ಕೊಡ್ತಾ ಇದೀವಿ, ಹುಡುಗರು ಪ್ಯಾರೆಂಟ್ಸ್ ಬಹಳ ಚಲೋ ಸಪೋರ್ಟ್ ಮಾಡ್ತಾ ಇದೆ. ನಾವು ಸೇಮ್ ಎಲ್ಲರಿಗೂ ಹೇಳ್ತೀವಿ, ಅಪರ್ಚುನಿಟಿ ಸಿಕ್ಕಿದ್ರೆ ಬಿಡ್ಬಾರ್ದು, ಪ್ರಯತ್ನ ಆದ್ರೆ ಮಾಡ್ಬೇಕು. ರಿಸಲ್ಟ್ಸ್ ಏನೂ ಬರ್ಲಿ, ಆ ಅಪರ್ಚುನಿಟಿ ಸಲ ಏನ್ ಯಾವಾಗ ಪ್ರಯತ್ನ ಮಾಡ್ತಾರ, ಆ ಆ, ತಿಳುವಳಿಕೆ ಏನ್ ಗೊತ್ತಾಗುತ್ತೆ, ಬೆನಿಫಿಟ್ಸ್ ಆಗುತ್ತೆ, ಆ ನಾಲೆಜ್ ಅದರದ್ದೇ ಬಹಳ ಉಪಯೋಗ ಆಗುತ್ತೆ. So ಎಲ್ಲರಿಗೂ ಅದೇ ಆಹ್ವಾನ ಇದೆ, ಎಲ್ಲರಿಗೂ ಅದೇ ಅಡ್ವೈಸ್ ಇದೆ. ಈ ಅಪರ್ಚುನಿಟಿ ಸಲುವಾಗಿ ಪ್ರಯತ್ನ ಮಾಡ್ತಾನೆ ಇರ್ಬೇಕು. ರಿಸಲ್ಟ್ ಏನಾಗುತ್ತೆ ಅದ್ರ ವಿಚಾರ ಮಾಡಬಾರ್ದು. ಆ ಅಪರ್ಚುನಿಟಿ ಎಲ್ಲ ಯಾವಾಗ ಕೆಲಸ ಮಾಡ್ತಾರ, ಅದ್ರ ರಿಸಲ್ಟ್ ತಂತಾನೆ ಬೆನಿಫಿಟ್ ಸಿಗುತ್ತೆ ಸಿಗುತ್ತೆ.